ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಡೂಪರ್ ಆಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳ್ಕತ್ತೀನಪ್ಪ ಅಂತಂದ್ರೆ ಸೂಪರ್ ಆಗಿರೋಂಥ ಹೀರಿಕಾಯಿ ಅಡುಗೆ ಶೇರ್ ಮಾಡ್ಕೊಳ್ಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಗ್ತದ. ಎಳೆ ಹೀರಿಕಾಯಿ ಇತ್ತಪ್ಪ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ, ಸಖತ್ತಾಗಿ ಬರ್ತದ ಹೀರಿಕಾಯ್ದು ಅಡುಗೆ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಈಸಿಯಾಗೂ ಮಾಡ್ಕೋಬೋದು ನೋಡ್ರಿ. ತುಂಬಾ ಚೆನ್ನಾಗಿರ್ತದ. ನಾವು ಬದನೆಕಾಯಿ ಅಡುಗೆ ಮಾಡ್ಕೋತೇವಲ್ರಿ, ಅದೇ ಸೇಮ್ ಮಾಡ್ಕೋಬೋದು. ಹೀರಿಕಾಯ್ದಂತೂ ಭಾರಿ ಅಂದ್ರೆ ಭಾರಿ ಸೂಪರ್ ಆಗ್ತದ. ಹೀರಿಕಾಯಿ ಅಡುಗೆ ಮಾಡ್ಕೊಳಕ್ಕೆ ಏನೆಲ್ಲ ಬೇಕಪ್ಪ ಅಂತಂದ್ರೆ ಹೋಗಿ ನೋಡ್ಕೊಂಡು ಬರಂಬರ್ರಿ. ಸೂಪರಾಗಿ ಬಂದದ ನೋಡ್ರಿ. ಹೀರಿಕಾಯಿ ಅಡುಗೆ ಮಾಡ್ಲಿಕ್ಕೆ ನಾನಿಲ್ಲಿ ಒಂದು ನಾಲ್ಕು ಎಳೆದು ಹೀರಿಕಾಯಿ ತೊಗೊಂಡೇನಿ ರೀ. ತುಂಬ ಎಳೆದು ಎಳೆದೇ ತೊಗೋಬೇಕ್ರಿ, ಅವಾಗ ಸೂಪರ್ ಆಗ್ತದ ಹೀರಿಕಾಯಿ ಅಡುಗೆ. ಇಲ್ಲಿ ನಾನು ನಾಲ್ಕು ಹೀರಿಕಾಯಿ ತೊಗೊಂಡೀನಿ ರೀ ಅಡುಗೆ ಮಾಡ್ಲಿಕ್ಕೆ. ಇಲ್ಲಿ ಅಂಕಾರ ಒಂದು ದಪ್ಪ ಸೈಜಿಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ಸಣ್ಣಗೆ. ಇಲ್ಲಿ ಅಂಕಾರ ಅರ್ಶಿಣ ತೊಗೊಂಡೀನಿ ರೀ, ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಮಸಾಲೆ ಖಾರ ಮನ್ಯಾಗ ಮಾಡಿರೋಂಥದ್ದು. ಇದು ಶೇಂಗಾ ಬೀಜ ಹುರಿದು ಪೌಡ್ರ ಮಾಡಿರ್ತೇವಲ್ಲ ರೀ, ಅದು ಪೌಡ್ರು. ಮತ್ತು ಇಲ್ಲಿ ಒಂದು ಸ್ವಲ್ಪ ಜೀರಿಗೆ, ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸಣ್ಣ ಸೈಜಿನಷ್ಟು ಬೆಲ್ಲ, ಇಷ್ಟು ರೀ. ಒಗ್ಗರಣೆಗೆ ಸಾಸ್ವೆ ಜೀರಿಗೆ ಅದು ಹಾಕೋತೀನಿ ರೀ. ಇದಿಷ್ಟೇ ನೋಡ್ರಿ. ಇವಾಗ ಇದು ಅಡುಗೆಗೆ ರೆಡಿ ಮಾಡ್ಕೊಳಕ್ಕೆ ಬೇಕಾಗಿರೋದಂತ ಇಷ್ಟು ತೊಗೊಂಡೇನಿ ರೀ. ಇದು ಇವಾಗ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ಇದು ಹೀರಿಕಾಯ್ದು ಮೇಲುಗಡೆ ಇರೋಂಥದ್ದು ನಾರು ಇರ್ತದಲ್ಲ ರೀ, ಇದನ್ನು ಕ್ಲೀನಾಗಿ ಇದು ತೊಕ್ಕೋಬೇಕಾಗ್ತದೆ ರೀ. ಈ ಥರ ಒಂದು ಇದು ಇರ್ತದಲ್ಲ ರೀ ತೆಗಿಯೋದು, ಅದರಿಂದ ಇದನ್ನು ನೀಟಾಗಿ ತೊಕ್ಕೋತೀನಿ ರೀ. ನೋಡಿ, ಹೀರಿಕಾಯಿ ಮೇಗಿರೋಂಥ ನಾರನ್ನು ಈ ರೀತಿ ನಾನು ಬಿಡಿಸ್ಕೊಂಡು ತೊಗೊಂಡೀನಿ. ಈ ರೀತಿ ನೀಟಾಗಿ ತೊಗೊಂಡ್ರೆ ಆಯ್ತು ನೋಡಿರಿ. ಇದನ್ನು ಇವಾಗ ನೀಟಾಗಿ ಕಟ್ ಮಾಡ್ಕೋಬೇಕಾಗ್ತದೆ ರೀ. ಇದನ್ನು ನೀಟಾಗಿ ಕಟ್ ಮಾಡ್ಕೋತೀನಿ ರೀ. ತುಂಬ ಎಳೆದಿತ್ತಂದ್ರೆ ಜಾಸ್ತಿ ತೆಗಿಯಕ್ಕೆ ಹೋಗ್ಬಾರ್ದು ರೀ, ಯಾಕಂದ್ರೆ ಸ್ವಲ್ಪ ಬಿರುಸಿತ್ತಂದ್ರೆ ಜಾಸ್ತಿ ತೊಕ್ಕೋಬೋದು. ಇದು ತುಂಬ ಎಳೆದೈತಿ. ಈ ರೀತಿ ನಾನು ಈ ಸೈಜ್ನಾಗ ಕಟ್ ಮಾಡ್ಕೊಳ್ಕತ್ತೀನಿ ನೋಡಿರಿ. ಇಷ್ಟು ಈ ಸೈಜ್ನಾಗ ಕಟ್ ಮಾಡ್ಕೊಳ್ಳೋದು. ಈ ರೀತಿ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಸೈಜ್ ಬೇಕು ನೋಡಿಕೊಂಡು, ದೊಡ್ಡ ಅಂದ್ರೆ ಸ್ವಲ್ಪ ಇದಕ್ಕಿಂತ ದೊಡ್ಡ ಸಾಕಿಷ್ಟೇ ಅಂದ್ರೆ ಇಷ್ಟೇ ರೀ. ಇವಾಗ ಇದನ್ನು ಈ ರೀತಿ ಒಂದು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ಳೋದು. ನಾವು ಅಡುಗೆಗೆಲ್ಲ ಕಟ್ ಮಾಡ್ಕೋತೀವಲ್ಲ ರೀ, ಬದ್ನಿಕಾಯಿ ಅಡುಗೆ ಆ ಥರ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ ಈ ಥರ ಮಾಡ್ಕೊಂಡಿನಿ. ಇಲ್ಲಿ ಒಂದು ಸ್ವಲ್ಪ ಬಿಡಬೇಕು ರೀ ಲಾಸ್ಟಲ್ಲಿ. ಇಲ್ಲಿ ಮಟ್ಟ ಮಾಡ್ಕೊಂಡು ನೋಡಿರಿ ನಾನು.
ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಇವಾಗ ಇಷ್ಟು ಮಾಡಿಕೊಂಡು ಕೆಳಗಡೆ ಒಂದು ಸ್ವಲ್ಪ ಹಾಗೇನೆ ಬಿಡ್ಬೇಕ್ರಿ ಅದನ್ನು. ಇಲ್ಲ ಜಾಸ್ತಿ ಮಾಡ್ಕೊಂಡ್ರೆ ಕೆಳಗೆ ಓಪನ್ ಆಗಿಬಿಡ್ತದ. ಆಮ್ಯಾಗ ನಾವು ಇದ್ರೊಳಗೆ ತುಂಬಂಥ ಮಸಾಲೆ ಹೊರಗಡೆ ಬಂದುಬಿಡ್ತದೆ ನೋಡಿರಿ. ಈ ರೀತಿ ಬದ್ನಿಕಾಯಿ ಅಡುಗೆ ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿ ಕಟ್ ಮಾಡ್ಕೊಂಡ್ರೆ ಸಾಕ್ರಿ. ಅಲ್ಲಿ ಇನ್ನೊಂದನ್ನು ತೋರಿಸ್ತೀನಿ ರೀ. ತುಂಬಾ ಚೆನ್ನಾಗಿ ಆಗ್ತದೆ ರೀ ಹೀರಿಕಾಯಿದು ಅಡುಗೆ, ಸೂಪರಾಗಿ ಬರ್ತದೆ ನೋಡಿರಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು, ಇದ್ರೊಳಗೆ ತುಂಬಕ್ಕೆ ಬರ್ತದೆ ರೀ. ಇವಾಗ ನಾ ಇದಿಷ್ಟೂ ಇದೇ ರೀತಿ ಕಟ್ ಮಾಡಿಕೊಂಡು ತೊಗೋತೀನಿ ರೀ. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ಸುಲಭವಾಗಿ. ಮತ್ತು ಚಪಾತಿಗೆ, ಬಿಸಿ ಅನ್ನಕ್ಕೆ ಮತ್ತು ಖಡಕ್ ರೊಟ್ಟಿ ಯಾವುದಕ್ಕೂ ತಿನ್ಬೋದು ನೋಡಿರಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು. ಇದಿಷ್ಟೂ ಸಹ ನಾನು ಕಟ್ ಮಾಡಿಕೊಂಡು ತೊಗೋತೀನಿ ರೀ. ಎಷ್ಟು ಹೀರಿಕಾಯಿನ ಇದೇ ಥರ ಕಟ್ ಮಾಡಿಕೊಂಡು ತೊಗೊಂಡೆ ನೋಡಿರಿ. ಇದು ನಾವು ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಹಿಂಗೇನು ಮಾಡ್ಕೋಬೋದು, ಆದ್ರೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದೆ ಅಂದ್ರೆ ಸಖತ್ ಟೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಲೈಟಾಗಿ ಅಷ್ಟೇ ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ, ಇಲ್ಲಿ ನಾನು ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಇವಾಗ ಕಟ್ ಮಾಡಿರುವಂಥ ಹೀರಿಕಾಯಿನ ಹಾಕೋತೀನಿ ನೋಡಿರಿ. ಸುಮ್ಮನೆ ಅಷ್ಟೇ ಸ್ವಲ್ಪ ಸಿಂಪಲ್ಲಾಗಿ ಫ್ರೈ ಮಾಡ್ಕೊಂಡೆ ಅಂದ್ರೆ ಹೀರಿಕಾಯ್ದು ಅಡುಗೆ ಸೂಪರಾಗಿ ಬರ್ತದೆ ರೀ. ಹಾಗಾಗಿ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಇದನ್ನು. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತಗೋತೀನಿ. ಇಷ್ಟು ಲೈಟಾಗಿ ಹುರ್ಕೊಂಡ್ರೆ ಸಾಕು ನೋಡಿ. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೊತೀನಿ ರೀ. ಇಷ್ಟಾದ್ರೆ ಸಾಕು. ಸುಮ್ಮ ಸ್ವಲ್ಪ ಸ್ವಲ್ಪ ಹುರ್ಕೊಳ್ಳೋದು. ಇವಾಗ ಈ ರೀತಿ ಆಗ್ಯದ ರೀ. ನಾನು ಗ್ಯಾಸ ಬಂದ್ ಮಾಡ್ಕೊಂಡೀನಿ. ಇವಾಗ ಇಷ್ಟು ಹುರ್ಕೊಂಡ್ರೆ ಆಯ್ತು ನೋಡಿರಿ. ಇದು ಇವಾಗ ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ಒಂದು ಪ್ಲೇಟಿಗೆ ತಕ್ಕೋತೀನಿ. ನಾನಿಲ್ಲಿ ಒಂದು ಪ್ಲೇಟಿಗೆ ತಕ್ಕೊಂಡು ನೋಡಿರಿ. ಇವಾಗ ಕಲಗಲ್ ತೊಗೊಂಡಿನಿ. ಈ ಕಲಗಲ್ದಾಗ ಮಸಾಲಿನ ಜಜ್ಕೋತೀನಿ ರೀ. ಅದಕ್ಕಿಂತ ಮೊದಲ ಇಲ್ಲಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ ರೀ. ಅದು ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ಇವಾಗ ಇದಕ್ಕೆ ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ರೀ. ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಜಜ್ಜಿ ನೋಡ್ರಿ. ಇಲ್ಲಿ ಶೇಂಗಾದ ಪುಡಿ, ಮಸಾಲೆ ಖಾರ, ಅಚ್ಚ ಖಾರದ ಪುಡಿ, ಅರಿಶಿಣ, ಒಂದು ಸ್ವಲ್ಪ ಕೊತ್ತಂಬರಿ, ಜೀರಿಗೆನೂ ಜಜ್ಜಿ ತೊಗೊಂಡು ಇದ್ರೊಳಗೆ ಅದ ರೀ. ಅದರೊಳಗೆ ನಾನು ಇದಿಷ್ಟನ್ನು ಹಾಕ್ಕೊಂಡೀನಿ. ಇದು ಒಂದು ಸ್ವಲ್ಪ ಕುಟ್ಕೊಂಡು ತೊಗೊತೀನಿ ರೀ. ಆಮ್ಯಾಗ ಇದಕ್ಕೆ ಟೊಮಾಟೊ ಸೇರಿಸ್ತೀನಿ ರೀ. ಶೇಂಗಾದ ಪುಡಿ ಅದೆಲ್ಲ ಮಸಾಲೆ ಒಂದು ಸ್ವಲ್ಪ ಜಜ್ಜಿ ಟೊಮಾಟೊ ಸೇರ್ಸೀನಿ ರೀ. ಮತ್ತು ಅದ್ರಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡೀನಿ. ಇವಾಗ ಇದನ್ನು ನೀಟಾಗಿ ಜಜ್ಜಿ ತೊಗೋತೀನಿ ರೀ.
ನೋಡ್ರಿ, ಇಲ್ಲಿ ನಾನು ಈ ರೀತಿ ಇದನ್ನು ಅಡುಗೆಗೆ ತುಂಬ್ಕೊಳಕ ಮಸಾಲ ರೆಡಿ ಮಾಡ್ಕೊಂಡು ನೋಡ್ರಿ. ಕುಟ್ಟಿಗೆ ಸಣ್ಣಗೆ ರೆಡಿ ಮಾಡ್ಕೊಂಡಿನಿ. ಇದು ಬೇಕಿದ್ರೆ ಮಿಕ್ಸರ್ಕನು ಹಾಕೋಬೋದ್ರಿ. ಮಿಕ್ಸರ್ಗೆ ಹಾಕೊಳ್ಳೋಕ್ಕಿಂತ ಈ ಕಲಗಲ್ದಾಗ ಕುಟ್ಟಿ ತೊಗೊಂಡೇವಪ್ಪ ಅಂದ್ರೆ ತುಂಬ ರುಚಿ ಆಗ್ತದ. ಹಾಗಾಗಿ ನಾನು ಕಲಗಲ್ದಾಗ ಕುಟ್ಟಾಕತ್ತೀನಿ ರೀ. ಈ ಕಲಗಲ ಇದ್ದಿದ್ದಿಲ್ಲ ಅಂದ್ರೂ ಕೂಡ ಮಿಕ್ಸಿಗೆ ಹಾಕ್ಕೊಂಡು ತೊಗೋಬೋದು ರೀ. ಇದು ಇವಾಗ ನಾನು ಇಲ್ಲೇನು ಕಟ್ ಮಾಡಿ ಇಟ್ಕೊಂಡು, ಹೀರಿಕಾಯಿ ಕಟ್ ಮಾಡಿ ಇಟ್ಕೊಂಡು ಹುರ್ಕೊಂಡು ತೊಗೊಂಡಿವಲ್ರಿ, ಅದಕ್ಕೆ ತುಂಬ್ಕೊತೀನಿ ನೋಡಿರಿ. ಇದಕ್ಕೆ ಇದಿಷ್ಟು ಮಸಾಲೆ ಇವಕ್ಕೆ ಹೀರಿಕಾಯಿಗೆ ತುಂಬ್ಕೊಂಡು ತೊಗೋತೀನಿ ರೀ. ಈ ಥರ ನಾನು ಬ ಹೀರಿಕಾಯಿ ತುಂಬ್ಕೊಂಡಿನಿ, ಸೂಪರಾಗಿ ಈ ರೀತಿ ತುಂಬ್ಕೊಂಡಿನಿ. ಇಲ್ಲಿ ಇನ್ನೊಂದು ಸ್ವಲ್ಪ ಅದ್ರದ್ದು ಮಸಾಲ ಉಳ್ದದ್ರ ಸ್ಟೆಪ್ಪಿಂಗ ಇದನ್ನು ಈ ಮಸಾಲಾನ ಅದರೊಳಗೆ ನೀರು ಮಾಡಿ ಸೇರಿಸ್ಕೊತೀನಿ. ಇವಾಗ ಇದಕ್ಕೆ ಒಗ್ಗರಣೆ ಮಾಡಮ್ರಿ. ನೋಡಿರಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ರೀ. ಸಾಸ್ವೆ ಹಾಕ್ಕೊಂಡಿನಿ, ಇವಾಗ ಜೀರಿಗೆ ಹಾಕೊಳಕತ್ತೀನಿ ರೀ. ಇದಕ್ಕೆ ಇವಾಗ ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕೊಳ್ಕತ್ತೀನಿ ರೀ. ಸ್ವಲ್ಪ ಕರ್ಬೇವು ಹಾಕ್ಕೊಂಡಿದ್ದೆ. ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸಾಸ್ವೆ ಹಾಕ್ಕೊಂಡೇನಿ ರೀ. ಇವಾಗ ಅದಕ್ಕೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ ಒಂದು ಈರುಳ್ಳಿ, ಆ ಈರುಳ್ಳಿನ ಸೇರಿಸ್ಕೊಳ್ತೀನಿ ರೀ. ಸಣ್ಣಗೆ ಈರುಳ್ಳಿ ಇಷ್ಟ ಇಲ್ಲ ಅಂದ್ರೂ ಬಿಡ್ಬೋದು ರೀ. ಈರುಳ್ಳಿ ಹಾಕ್ಕೊಂಡೇವು ಅಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈರುಳ್ಳಿ ಮಾತ್ರ ಫುಲ್ ಕೆಂಪಗಾಗತನ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಇದು ಇವಾಗ ನಾ ಫುಲ್ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊತೀನಿ ರೀ. ನೋಡಿರಿ, ಈರುಳ್ಳಿದು ಪೂರ್ತಿ ಕಲರ ಸ್ವಲ್ಪ ಚೇಂಜ್ ಆಯ್ತು ನೋಡಿರಿ. ಈ ಥರ ಫ್ರೈ ಮಾಡ್ಕೋಬೇಕ್ರಿ ಈರುಳ್ಳಿ. ಹಸಿ ಹಸಿದಾಗಿರ್ಲಕ್ಕಿಗೆ ಹಾಕೊಂಡೇವು ಅಂದ್ರೆ ಅಷ್ಟು ಚೆನ್ನಾಗಿ ಆಗಂಗಿಲ್ಲ ಹೀರಿಕಾಯಿ ಅಡುಗೆ. ಇವಾಗ ನಾನು ಹೀರಿಕಾಯಿನ ಸೇರಿಸ್ಕೊಳ್ಕತ್ತೀನಿ ನೋಡ್ರಿ. ಹೀರಿಕಾಯಿನ ಹಾಕ್ಕೊಂಡು ನೀಟಾಗಿ ತಿರುವಂಬ ಒಂದು ಸ್ವಲ್ಪ ತಿರುವ ನೀಟಾಗಿ ನೋಡ್ರಿ. ಇದು ನಾನು ನೀಟಾಗಿ ತಿರುವಿ ತೊಗೊಂಡೀನಿ. ಇಲ್ಲಿ ಮಸಾಲೆ ಏನು ಉಳಿದಿತ್ತಲ್ರಿ, ಅದಕ್ಕೆ ಸ್ವಲ್ಪ ನೀರು ಸೇರ್ಸ್ಕೊಂಡು ಆ ಮಸಾಲೆ ಕೂಡ ನಾನು ಹಾಕ್ಕೊಂಡೇನಿ ಇವಾಗ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರ್ಸಣ. ನಾವು ಉಪ್ಪು ಸೇರಿಸಿಲ್ರಿ ನಾನು, ಇವಾಗ ಉಪ್ಪು ಸೇರ್ಸಣ.
ಇದು ಕುದಿಯೋಕೆ ಸ್ಟಾರ್ಟ್ ಆಗ್ಯದ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಸೇರ್ಸಮ್ರಿ. ಉಪ್ಪು ನೋಡಿಕೊಂಡು ಸೇರ್ಸಮ್ರಿ, ಮತ್ತು ಜಾಸ್ತಿ ಆದ್ರೆ ಉಣ್ಣಕ್ಕೆ ಆಗಂಗಿಲ್ಲ. ಇದು ಇವಾಗ ಕುದಿಯಕತ್ತದ್ರಿ. ಅದಕ್ಕೆ ನೀಟಾಗಿ ಸ್ವಲ್ಪ ಕುದಿಸ್ಕೊಳಮ್ರಿ. ಜಾಸ್ತಿ ಏನು ಕುದಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲರಿ. ಯಾಕಪ್ಪ ಅಂತಂದ್ರೆ ನಾವು ಹೀರಿಕಾಯಿ ಆಲ್ರೆಡಿ ಕುದಿಸಿದೀವಿ, ಹಾಗಾಗಿ ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಮೂರು ನಿಮಿಷ ಅಥವಾ ಒಂದು ನಾಲ್ಕು ನಿಮಿಷ ಕುದಿಸ್ಕೊಂಡು ತೊಗೊಂಡ್ರೆ ಇದು ರೆಡಿ ಆಗ್ತದೆ ರೀ. ಇದು ನಾನು ಇವಾಗ ಕುದಿಸ್ಕೊಂಡು ತೊಗೋತೀನಿ ರೀ. ನೋಡಿರಿ, ಇದು ಇವಾಗ ಹೀರಿಕಾಯಿ ಅಡ್ಗೆ ಸೂಪರಾಗಿ ರೆಡಿ ಆಗ್ಯದ. ನಾ ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಇಷ್ಟ ಆದ್ರೆ ಆಯ್ತು ನೋಡ್ರಿ, ಇದು ರೆಡಿ ಆಗಿಬಿಡ್ತದೆ. ಸ್ವಲ್ಪ ನೀರು ಬೇಕಪ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಸೇರ್ಸ್ಕೊಬೋದು ರೀ. ನಾ ಇಲ್ಲಿ ಜಾಸ್ತಿ ನೀರು ಸೇರಿಸ್ಕೊಂಡಿಲ್ಲ, ಅಷ್ಟೇ ಮೀಡಿಯಮ್ನಾಗೆ ಮಾಡ್ಕೊಂಡು ನೋಡ್ರಿ. ಈ ಥರ ಸೂಪರಾಗಿ ಬರ್ತದೆ ನೋಡ್ರಿ. ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರ್ತದೆ ರೀ ಇದು ಹೀರಿಕಾಯಿ ಅಡುಗೆ. ತುಂಬ ಎಳೆದಿರ್ಬೇಕು ರೀ, ತಿನ್ ತೀರಾ ಚೆನ್ನಾಗಿ ಆಗ್ತದೆ. ಇದು ಎಳೆಯದು ನಾನು ತಂದಿದ್ದೆ, ಅಂಗಡಿಯಲ್ಲಿ ಬಂದಿತ್ತು ನಮ್ಮ ಅಂಗಡಿಯಲ್ಲಿ, ಹಾಗಾಗಿ ತೊಗೊಂಡು ಮಾಡ್ತಾಯಿದ್ದೀನಿ ನೋಡ್ರಿ. ಸೂಪರಾಗಿ ಬಂದದ್ರಿ. ಇದು ಇವಾಗ ರೆಡಿ ಆಯಿತು. ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ.